ಈ ಮಂಕಿ, ಒಂದ್ ಸೆಲ್ಫಿ ಪ್ಲೀಸ್.
No selfie, no selfie, get out from here.
ಅಷ್ಟು.
ಸೆಲ್ಫಿನಾ? ಒಂದ್ ಮಿನಿಟ್. Thank you. ಬಾ.
Bye.
Oh sorry. Enjoy. Trial ರೂಮಲ್ಲಿದೆ.
Okay, I'll try.
ಹಾಂ. ಹಲೋ, कौन है तू? क्यों मुझे पीछे कर रहा है?
तू उसका पीछा कर रहा है ना इसलिए।
ಈ ಖರಾಬ್ ವಾಯ್ಸ್ ಎಲ್ಲ ಕೇಳಿದ್ದೀನಲ್ಲ.
ಮಗ ನಾನು ಬೆಂಕಿ.
ಬೆಂಕಿ ಏನೋ ಇದು ಮಂಕಿ?
ಅಯ್ಯೋ ಮಂಕಿ ಇರ್ಲಿ, ನೀನ್ ಯಾಕೋ ಬೆಂಕಿ ಹಿಂದೆ ಸುತ್ತಾ ಇದ್ಯಾ? ಬರ್ನು ಬರ್ನಾಗ್ ಹೋಗ್ತೀಯಾ
ಮಯೂರಿ ನಿನಗೆ ಗೊತ್ತಾ?
ಗೊತ್ತಾ?
Hmm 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 hmm
ಕ್ರೆಡಿಟ್ ಕಾರ್ಡು ಡೆಬಿಟ್ ಕಾರ್ಡು ಅಲ್ದೆ ಆಧಾರ್ ಕಾರ್ಡು ರೇಷನ್ ಕಾರ್ಡು ಯೂಸ್ ಮಾಡ್ಕೊಂಬಿಟ್ಲು. ದುಡ್ಡು ಹಾಳಾಗೋಗ್ಲಿ. ನಾನು ಅವಳ ಜೊತೆ ಮಿಂಗಲ್ ಆಗಿದ್ದೆ ಆ ವಿಷಯಕ್ಕೆ. ಆದ್ರೆ ಅವಳು ಹಿಂಡು ಬಿಟ್ಲು. ಎಲ್ಲಿ
ಅಂಥದ್ದೇನೋ ಮಾಡಿದ್ಲು?
ನಿನಗೇನೋ ಸರ್ಪ್ರೈಸ್ ಕೊಡ್ಬೇಕು, ನನ್ನ ಫ್ರೆಂಡ್ ಮನೆ ಖಾಲಿ ಇದೆ, ಲೊಕೇಶನ್ ಶೇರ್ ಮಾಡ್ತೀನಿ ಬಾ ಅಂದ್ಲು.
ಆಮೇಲೆ
ನಾನು ಜಾಕಿ ತರ ಹೋಗಿ ಕಾಲಿಂಗ್ ಬೆಲ್ ಹೊಡೆದೆ. ಮನೆ ತನಕ ಬಾರೆ, ಮನೆ ತನಕ ಹೊಡಿತೀನಿ ನೋವು ಕೊನೆ ತನಕ.
Come. Happy birthday Venky.
ಅಯ್ಯೋ, thank you Mayur
Two minutes ಬರ್ತೀನಿ. ನಾಟಿ.
ಬ್ಯೂಟಿ. ಅಯ್ಯೋ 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 ಅಯ್ಯೋ, ಇಷ್ಟೊಂದು ಬೆಲೂನ್ ಯಾಕೆ ತರ್ಸಕ್ ಹೋದ್ಲು? ಒಂದೇ ಒಂದ್ ಬೆಲೂನ್ ಇದ್ರೆ ಸಾಕಾಗ್ತಿತ್ತು. ಮಯೂರಿಗೆ ನಾಚಿಕೆ, ಕಳ್ಳಿ ನಾಟಿ ಮೊದ್ಲೇ ಲೈಟ್ ಆಫ್ ಮಾಡ್ಬಿಟ್ಲು. ಅವಳು ಸ್ವಿಚ್ ಹಾಕಕ್ಕಿಂತ ಮುಂಚೆ ನಾನು ಬಿಚ್ಚ ಹಾಕ್ಬಿಡ್ತೀನಿ. ಚಕ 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 ದಂಟ ಚಕ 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 ದಂಟ ಏ ಟಕ ಚಕ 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 ಚಕ. ಬಂತು ಬಂತು ಕರೆಂಟ್ ಬಂತು. I am a birthday boy Mayuri. Daddy, mummy,
ಥು, ಕರ್ಮ ಕರ್ಮ.
ಅಣ್ಣ,
ಲೇ, ನಿನ್ನ ನನ್ನ ತಮ್ಮ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ. ಥೂ.
ಲೇ ಮುಂಡದೆ, ಒಳ್ಳೆ ಸೂಪರ್ ಮ್ಯಾನ್ ತರ ನಿಂತಿದ್ಯಲ್ಲೋ.
ಅಜ್ಜಿ, ಅಪ್ಪ ಸದ್ಯ ನನ್ನ ಹೆಂಡತಿ ಬಂದಿಲ್ಲ.
ಸೂಪರ್ ಮ್ಯಾನ್ ಅಲ್ಲ, ಇನ್ನು ಮುಂದೆ ಮನೆ ಗೇಟ್ ಕಾಯೋ ಡಾಬರ್ ಮ್ಯಾನ್.
ಜಾಕಿ ತರ ಹೋದೆ ನಾನು, ಜಾಕಿಲೇ ನಿಲ್ಸ್ಬಿಟ್ಲು.
ನೀನ್ ಮಾಡಿರೋ ಕೆಲ್ಸಕ್ಕೆ ಅದು ಇಲ್ಲದೆ ನಿಲ್ಸ್ಬೇಕಾಗಿತ್ತು.
ಏನ
ಏನಿಲ್ಲ, ನೀನೇನ್ ಈ ಅವತಾರದಲ್ಲಿ ಎಂದೆ?
ನಾನು ಅವತ್ತು ಅವಳ ಫ್ರೆಂಡ್ ಮನೇಲಿ ಸಿಂಗಲ್ ಪೀಸಲ್ಲಿ ಸೂಪರ್ ಮ್ಯಾನ್ ತರ ನಿಂತಿದ್ನ ವಿಡಿಯೋ ಮಾಡಿಸ್ಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿಸ್ಬಿಟ್ಟು ಅವಳೆ. ನಾನು ರೋಡಲ್ಲಿ ನಡ್ಕೊಂಡು ಹೋಯ್ತಾ ಇದ್ರೆ ಜನ ಎಲ್ಲ ನನ್ನ ಗುರ್ತಿಡ್ದು ಬರ್ತಡೆ ಬಾಯ್ ಬರ್ತಡೆ ಬಾಯ್ ಅಂತಾರೆ. ಮಗ, ಮಯೂರಿ ತುಂಬಾ ಕ್ಲೆವರು, ನನ್ಗಾಗಿದ್ದ ಎಕ್ಸ್ಪೀರಿಯನ್ಸು ನಿನಗಾಗ್ಬಾರ್ದು.
ಅದಕ್ಕೆ
ನೀನ್ ಅವಳನ್ನ ಒಂದಿನ ಡೇಟಿಂಗ್ ಕರ್ಕೊಂಡೋಗಿ ಗ್ಯಾಪ್ ನೋಡ್ಕೊಂಡು ಅಟ್ಲೀಸ್ಟ್ ಆರನ್ನಾದ್ರೂ ಹೊಡಿಲೇಬೇಕು.
ಹಾರನ್ನ
ಆಗ್ಲಿಲ್ಲ ಅಂದ್ರೆ ಹೇಳು, ಅದಕ್ಕೆ ಅಂತ ನಾನು ನಾಲ್ಕು ಜನ ರೆಡಿ ಮಾಡ್ತೀನಿ.
ನಾನೇ ಹೊಡಿತೀನಿ.
ನಿನ್ನ ಒನ್ ಡೇ ಡೇಟಿಂಗ್ ಖರ್ಚೆಲ್ಲ ನಂದೆ. ಒಟ್ನಲ್ಲಿ ನೀನ್ ಅವಳಿಗೆ ಆರನ್ ಹೊಡಿಲೇಬೇಕು. ಮಗ, ಮಯೂರಿ ತುಂಬಾ ಕ್ಲೆವರು, ನನ್ಗಾಗಿದ್ದ ಎಕ್ಸ್ಪೀರಿಯನ್ಸು ನಿನಗಾಗ್ಬಾರ್ದು.
ಅದಕ್ಕೆ
ನೀನ್ ಅವಳನ್ನ ಒಂದಿನ ಡೇಟಿಂಗ್ ಕರ್ಕೊಂಡೋಗಿ ಗ್ಯಾಪ್ ನೋಡ್ಕೊಂಡು ಅಟ್ಲೀಸ್ಟ್ ಆರನ್ನಾದ್ರೂ ಹೊಡಿಲೇಬೇಕು.
ಹಾರನ್ನ
ಆಗ್ಲಿಲ್ಲ ಅಂದ್ರೆ ಹೇಳು, ಅದಕ್ಕೆ ಅಂತ ನಾನು ನಾಲ್ಕು ಜನ ರೆಡಿ ಮಾಡ್ತೀನಿ.
ನಾನೇ ಹೊಡಿತೀನಿ.
ನಿನ್ನ ಒನ್ ಡೇ ಡೇಟಿಂಗ್ ಖರ್ಚೆಲ್ಲ ನಂದೆ. ಒಟ್ನಲ್ಲಿ ನೀನ್ ಅವಳಿಗೆ ಆರನ್ ಹೊಡಿಲೇಬೇಕು. ಮಗ, ಆರನ್ ಹೊಡ್ದ ತಡ್ಕೊಳಕ್ ಆಯ್ತಿಲ್ಲ, ಆರನ್ ಹೊಡ್ದ ಹೇಳು.
ಹ್ಮ್
ಹಾಯ್, ನೀನ್ ಸೈಲೆಂಟ್ ಆಗಿರೋದ್ ನೋಡಿದ್ರೆ ಆರನ್ ಹೊಡ್ದಂಗ್ ಕಾಣಲ್ಲ. ಹೈ, ಬೇಗ ಆರನ್ ಹೊಡಿಯೋ, ಬಾಟ್ಲ್ ಓಪನ್ ಮಾಡಕ್ ನಮ್ಮ ಹುಡುಗರು ಕಾಯ್ತಾವ್ರು, ಹೊಡಿಯೋ.
ಹ್ಮ್ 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 ಹ್ಮ್
ಹ್ಮ್
ಲೋ ಸಾಬ್.
ಯಾರು?
ಯಾರೋ ಹಾರ್ನ್ ಹೊಡಿ ಹೊಡಿ ಅಂತಿದ್ದಾರೆ.
ಓ
ಲೇ ಮಂಕಿ, ಏನು ನಿನ್ಕೊಳ್ಳೆ?
ಸಾರಿ ಮಗ, ರಾಂಗ್ ಟೈಮಲ್ಲಿ ಫೋನ್ ಮಾಡ್ಬಿಟ್ಟೆ ಅಂತ ಕಾಣುತ್ತೆ.
ಲೇ, ಜರ್ನಿ ಸ್ಟಾರ್ಟ್ ಆಗಿ ಇನ್ನೂ ಒನ್ ಅವರ್ ಆಗಿಲ್ಲ, ಅಷ್ಟು ಬೇಗ ಅರ್ಜೆಂಟೇನಾ ನಿನಗೆ?
ಆರ ನೋಡಿಯಕ್ ಒನ್ ಅವರ್ ಬೇಕೇನಾ? ಒಂದ್ ಸೆಕೆಂಡ್ ಸಾಕು. ನನ್ ಕ್ರೆಡಿಟ್ ಕಾರ್ಡ್ ಮಾತ್ರ ಎಲ್ಲಾ ಕಡೆ ಉಜ್ಜಿದ್ಯಾ, ಅಲ್ಲೂ ಉಜ್ಜಕ್ಕಾಗಲ್ವಾ?
ಬೆಳಗ್ಗೆ ಎತ್ತಷ್ಟು ಅಲ್ಲಿ ಉಜ್ಜಿದ್ದೀನಿ, ಆಮೇಲೆ ಫೋನ್ ಇಕ್ಕಪ್ಪ.
ಗುರು, ಓಪನ್ ಮಾಡೋದಾ?
ನೋ, ಆರನ್ ನೋಡಿಯೋ ತನಕ ಯಾರು ಓಪನ್ ಮಾಡಂಗಿಲ್ಲ.
ಛೇ,
ಟಾಕ್. ಲೋ ಮಗ, ಆರನ್ ಹೊಡೆದೇನೋ? ಆರನ್ ಹೊಡ್ದಾ ಇಲ್ವಾ ಹೇಳೋ, ಬೇಗ ಹೊಡಿಯೋ.
ಇನ್ನೂ ಹೊಡೆದಿಲ್ಲ ಕಣೋ.
ಡೂಡ್, ನಾನು ಯಾರ ನೋಡಿಲ್ಲ.
ಏಯ್, ಅವನ್ಯಾರೋ?
ಏಯ್, ನಾನ್ ಯಾರಾದ್ರೂ ನಿನಗೇನು?
ಅವನವನ
ಆರನ್ನ ಪ್ರೆಸ್ ಮಾಡೋದು ಇಂಪಾರ್ಟೆಂಟು.
ನಾನ್ಸೆನ್ಸ್.
ಓಪನ್ ಮಾಡೋದಾ? ಹ್ಮ್ ನೋಡ್ಪಾ, ಆ ಹಾರ್ನ್ ಇರ್ಲಿ, ನಿನ್ನ ಹಾರ್ನ್ ಬಡ್ಕೊಳಿಕತ್ತದ ಮೊದ್ಲೇ ಬಸ.
Sorry sir. ಏನ
ಲೇ ಕೃಷ್ಣ, ಆರನ್ ಹೊಡೆದೇನೋ? ನಮ್ಮ ಹುಡುಗರು ನನಗೇ ಆರನ್ ಹೊಡಿಯೋಂಗವ್ರೆ.
ಇನ್ನೂ ಆರ್ನ್ ಹೊಡೆದಿಲ್ಲ ಕಣೋ.
ಏ, ಇವಾಗ ತಾನೇ ಹಾರ್ನ್ ಹೊಡ್ದ ಅಂದೆ.
ಆ ಹಾರ್ನ್ ಹೊಡೆದಿದ್ದು ಬೇರೆ ಅವ್ನು ಸರ್.
ನೀನ್ ಆರನ್ ಹೊಡಿಯೋ ಅಂದ್ರೆ ಬೇರೆಯವನ್ ಕೈಲಿ ಯಾಕೋ ಹೊಡಿಸ್ತಿದ್ಯಾ?
ಲೇ, ಆ ಹಾರ್ನ ನಾನೇ ಹೊಡೆದ್ಬಿಟ್ಟು ಆಮೇಲೆ ನಿನಗೆ ಫೋನ್ ಮಾಡ್ತೀನಿ.
ಆ ನೀನ್ ಮಾತ್ರ ಹೊಡಿಬೋದು, ಅವ್ನ ಹಾರ್ನ್ ಹೊಡಿಬಾರ್ದ?
ಸರ್ ಸರ್ ಆ ಹಾರ್ನ್ ಸೌಂಡು ಸರ್.
ಮತ್ತ ಈ ಹಾರ್ನ್?
ಬಾಯ್ ಮುಚ್ಚ್ರಿ, ಬಾಯ್ ಮುಚ್ಚ್ರಿ ಸರ್. ಹಾರ್ನ್ ಮನೆ ಹಾಳಾಗೋಗ್ರಿ, ಹಿಂದಿಂದ ಬಂದು ಗುದ್ದುತ್ತಾವನ್ ಸರ್.
ಆರನ್ ಹೊಡಿಯೋದಲ್ದೆ ಹಿಂದೆ ಹಿಂದನೂ ಗುತ್ತಾವ್ನ.
ಲೈ, ಹಾರ್ನ್ ಹೊಡೆಯಲ್ಲ, ಏನು ಹೊಡೆಯಲ್ಲ, ನೀನ್ ಮುಚ್ಕೊಂಡು ಫೋನ್ ಇಡ.
ಲೇ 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 K K K K Krishna K Krishna K.
ಲೇ, ನನಗೇ ಹೊಡೆದೋದ್ರು, ನೀನಿನ್ನೂ ಹೊಡೆದಿಲ್ವೇನೋ? ನಾನು ಬೆಳಗ್ಗೆಯಿಂದ ಕಾಯ್ತಾ ಇದ್ದೀನಿ, ಈಗ ಹೊಡಿತ್ಯಾ ಆಗ ಹೊಡಿತ್ಯಾ ಹಂಗ್ ಹೊಡಿತ್ಯಾ ಹಿಂಗ್ ಹೊಡಿತ್ಯಾ ಹೆಂಗ್ ಹೊಡಿತ್ಯಾ ಅಂತ. ಹೊಡಿಯ ಬೇಗ. ಏನಾ ನೋಡೋ, ನಂಗೆ ಅವೆಲ್ಲ ಗೊತ್ತಿಲ್ಲ, ನಾನು ಲೈನಲ್ಲೇ ಇರ್ತೀನಿ. ನೀನೀಗ ಹೊಡಿಬೇಕು ಹೊಡಿಬೇಕು ಹೊಡಿಲೇಬೇಕು. <laughs> Okay okay.
ಪಾ ಏನ್ ಸೆಕೆನಯ್ಯ. ಹಾ
ಏ ಸಿಂಗ್ಲಿಕ, ಇಪ್ಪತ್ತು ರೂಪಾಯಿ ಕೊಟ್ರು ಅದರಲ್ಲೂ ಹತ್ತು ರೂಪಾಯಿ ಉಳಿಸ್ಕೊಂಡು ಹತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರಲ್ಲ ನಿಮ್ ಜನ್ಮಕ್ಕಿಷ್ಟು ಬಗ್ಗಿಸ್ರು ಕೊಟ್ರು ಬಗ್ಸಿ. Sir, ಸಾಹೇಬ್ರು ಬಂದ್ರು. Sir good morning sir. Sir ನನ್ನ ಹೆಸರು ದೊಡ್ಡ ನರ್ಸ ಅಂತ ಸರ್, ಎಲ್ಲರೂ ನನ್ನ ದೊಡ್ಡ ದೊಡ್ಡ ಅಂತ ಕರೀತಾರೆ ಸರ್.
ಪರವಾಗಿಲ್ಲ ಕಣಯ್ಯ, ದೂರದಿಂದ ನೋಡಿದಕ್ಕೆ ಯಾರು ಏನು ಅಂತ ಕರೆಕ್ಟಾಗಿ ಕಂಡಿಡಿದ್ಬಿಟ್ಟೆ.
ಹ್ಮ್ ಹ್ಮ್ <laughs> ಸರ್, ನಿಮ್ ಪರ್ಸನಾಲಿಟಿ ನೋಡಿದ್ರೆ ಗೊತ್ತಾಗಲ್ವಾ ಸರ್? ಈ ಊರ್ಗಿನ್ ಯಾರು ಬರ್ತಾರೆ ನಿಮ್ಮಂತವ್ರನ್ನ ಬಿಟ್ಟು?
ಲೇಯ್, ಕೆಲ್ಸಕ್ಕೆ ಬೇಕಾಗಿರೋದು ಪರ್ಸನಾಲಿಟಿ ಅಲ್ವೋ, ಕೆಪಾಸಿಟಿ.
<laughs> ಕೆಪಾಸಿಟಿ ಏನಿದ್ರಿ ಏನ್ ಸರ್, ಈ ಊರಲ್ಲಿ ಮಾಡಕ್ ಕ್ಯಾಮೇನೆ ಇಲ್ವಲ್ಲ ಸರ್.
ಕೆಪಾಸಿಟಿ ನಡಿಯ, ಅದು ಅಳಗೋಗ್ಲಿ.
ಬನ್ನಿ ಹೋಗವ.
ಎಲ್ಲೋ ಜೀಪು ಎಲ್ಲಿದೆ?
ಜೀಪ ಐತಲ್ಲ ಸರ್, ಸ್ಟೇಷನಲ್ಲಿ ಐತಲ್ಲ ಸರ್. ತುಂಬಾ ದಿನ ಆಯ್ತು ಸರ್ ಕೆಟ್ಟೋಗಿ.
ಮತ್ತೆ ಹೆಂಗ ಹೋಗೋದು?
ಸ್ಕೂಟ್ರ್ ಐತಲ್ಲ ಸರ್.
ಅದಾ ನಡಿಯಪ್ಪ.
ಹ್ಞೂ ಸರ್, ಇದು ನಮ್ಮ ಚೇರ್ಮನ್ ಸ್ಕೂಟ್ರ್ ಸರ್.
ಆಗ್ಲೇ ಮೂರು ಜನ ಇದ್ದೀರಲ್ಲ, ನಾಲ್ಕನೇ ನಾನು
ತ್ರಿಬಲ್ ಸೋಪಾದಾಗಿತ್ತು ಸರ್. ಆದ್ರೆ ಆದ್ರೆ ಈಗ ಹೋಗಕ್ಕಾಗಲ್ಲ ಸರ್.
ಯಾಕೋ?
ಹತ್ತು ಹತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಬಂದಿದ್ದು ಖಾಲಿ ಆಗ್ಬಿಡ್ತು, ಬಿಡಿ ಬಂದು ಸ್ಟಾರ್ಟ್ ಆಯ್ತಿಲ್ಲ. ಬೊಗ್ಗಿಸ್ಕೊಂಡೆಲ್ಲ ಮಾಡೋದು ಆದ್ರೂ ಆಗ್ಲಿಲ್ಲ. ನಡ್ಕೊಂಡು ಹೋಗ್ಬೋದಲ್ಲ ಸರ್?
ಅಯ್ಯೋ ನಿನ್ನ ಎಷ್ಟು ಕಿಲೋಮೀಟರ್ ಇದೆ?
ಏ ಇಲ್ಲ ಹತ್ರ ಸರ್, ಏಳು ಕಿಲೋಮೀಟ್ರು.
ಹಾ ತಳ್ರಿ ತಳ್ರಿ ಗಾಡಿನ.
ಆಡಳ್ಕೊಂಡು ಹೋಗ್ಬಿಡೋಣ ಸರ್. ಸರ್, ಈ ಊರಿನ ವಿಶೇಷ ಏನು ಗೊತ್ತಾ ಸರ್?
ಹ್ಞೂ ಏನಪ್ಪ, ಅದಕ್ಕೆ ಬಿಸಿಲು ಹಿಂದೆಯಿಂದ ಹೊಡಿತಾ ಇದೆ.
ನಾನು ಹುಟ್ಟು ಬೆಳೆದಿದ್ದು ಸರ್.
ನನಗೆ ಟ್ರಾನ್ಸ್ಫರ್ ಲೆಟರ್ ಕೊಡ್ಬೇಕಾದ್ರೆ ಸಾಹೇಬ್ರು ಹೇಳಿದ್ರು, ಈ ಊರಲ್ಲಿ ಯಾರು ಯಾವುದೇ ಕೊಲೆ ಮಾಡಿಲ್ಲ, ಒಳ್ಳೆ ಊರು, ಏನು ಕ್ರೈಮ್ ಇಲ್ಲ ಅಂತ. ಅಂದ್ರೆ ಏನು, ಅವ್ರು ಹೇಳ್ದಂಗೆ ಈ ಊರಲ್ಲಿ ಒಬ್ರು ಕೆಟ್ಟ ನನ್ ಮಕ್ಳು ಇಲ್ವೇ ಇಲ್ವಾ, ಸುಳ್ಳು ಹೇಳೋರು ಇಲ್ವೇ ಇಲ್ವಾ, ಎಲ್ರು ಸತ್ಯ ಹರಿಶ್ಚಂದ್ರನೇನಾ?
ಹಾ, ಹಂಗೇನಿಲ್ಲ ಸರ್, ಎಲ್ಲ ಅವರೇ ಎಲ್ಲ ಮಾಡ್ತಾರೆ. ಆದ್ರೆ ಯಾವುದು ಬೆಳಿಲಿಲ್ಲ, ಸ್ಟೇಷನ್ ಗಂಟೆ ಬರ್ಲಿಲ್ಲ ಅಷ್ಟೇ.
ಹಂಗ ಈಗ ನಾವು ಬಂದಿದ್ದೀವಲ್ಲ, ಬೆಳಿಲೂ ಬೇಕು, ಸ್ಟೇಷನ್ ತನಕ ಬರ್ಲೂ ಬೇಕು.
ಹ್ಞೂ ಹ್ಞೂ ಸರ್. ಹ್ಞೂ ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಸರ್, ನಾವು ಎರಡು ಕಾಸು ನೋಡ್ಕತೀವಿ.
ಹ್ಮ್.
ರೀ, ಈ ಸಲ ಊರಬ್ಬಕ್ಕೆ ಒಡವೆ ಕೊಡಸ್ರಿ. ಏನಾತ್ರಿ?
ಏಯ್, ನೀನ್ ಏಟ್ಕಿತ ನಮ್ಗೆ ಹೇಳೋದು ಒತ್ತು ಒತ್ತರ ನೀನ್ ನೀನ್ ಖರ್ಚಿನ ಲೆಕ್ಕ ಹೇಳ್ಬೇಡ ಅಂತ.
ಹ್ಮ್ ಆ ಮಟ್ ಮಟ್ ಮಧ್ಯಾಹ್ನ ಕೇಳ್ಬಿಟ್ಟಿದ್ರೆ ರಾಶಿ ಇಡ್ರಿಸ್ಬಿಡ್ತಿದ್ರೇನೋ. ತಕಳಿ.
ಏಯ್, ಬೆಳೆದ್ ನಿಂತಿರೋ ಮಗ ಅದೇ ಮನೆ ಒಳಗೆ, ಮುಂದೆ ಅವಳು ಖರ್ಚು ವೆಚ್ಚ, ಅವಳೊಂದು ಒಳ್ಳೆ ಮನೆ ಸೇರಿಸ್ಬೇಕು ಅನ್ನೋ ಪರಿಜ್ಞಾನ ಬೇಡ ನಿಂಗೆ.
ಹ್ಞೂ, ಮಗಳು ಮದುವೆ ವಯಸ್ಸಿಗೆ ಬಂದ್ಲು ಅಂತ ಎಂಡ್ರನ್ನ ತಿರ್ಪೆ ಕಳಿಸ್ಬಿಡಿ, ಸಂದಾಗೈತೆ.
ಥುತ್, ನೀನ್ ನಾಳೆ ಯಾಸನ ತಗೊಂಬಂದು. ಅಪ್ಪ ರೇವಣ ಸಿದ್ದೇಶ್ವರ, ಎಂತ ಹೆಂಡ್ತಿ ಕೊಟ್ಬಿಡಪ್ಪ. ಕಡಿಮೆ ಅಂದ್ರೆ ಇಪ್ಪತ್ತೈದು ವರ್ಷದಿಂದ ನಾನು ಹೇಗಿದ್ದು ಈ ಊರಲ್ಲಿ ಯಾವ ನನ್ನ ಮಗನಿಗೆ ಹೇಳ್ಕೊಳ್ಳಿ.
ಏಯ್, ಇದೇನ್ ಕಾಪಿನೋ ಇಲ್ಲ ಕ್ವಾಣದ ಗಂಜನಮೇ? ಅಯ್ಯಯ್ಯಯ್ಯ ರೇವಣ ಸಿದ್ದೇಶ್ವರ, ಈ ಜನ್ಮಕ್ಕೆ ಇವಳು ಸಾಕು, ಮುಂದಿನ ಜನ್ಮಕ್ಕೆ ಯಾವುದೇ ಕಾರಣಕ್ಕೆ ಇವಳು ನನಗೆ ಬೇಡ.
ಐ ಅಣ್ಣ ಸ್ಲೀಪಿಂಗು. ಅಣ್ಣ ಲೈಫು ಕಲರ್ಫುಲ್ ಆಗಿ ಜಿಂಗ್ ಚಾಕ್ ಆಗಿ ಡಿಂಗ್ ಡಾಂಗ್ ಅಂತ ಟುವಿ ಟುವಿ ಅಡ್ಗೆ ಡ್ಯಾನ್ಸ್ ಮಾಡ್ಬೇಕು ಅನ್ನಿಸ್ತಾ ಇದೆಯಣ್ಣ.
ಅಲ್ಲ ಕಣೋ, ನಗುವು ಚೆನ್ನ ಮಗುವು ಚೆನ್ನ ಹುಡುಗಿ ಅಂತ ಚೆನ್ನ.
ಆಹಾ ಸೂಪರ್ ಅಣ್ಣ. ಅಣ್ಣ ನೀವಿಬ್ರು ಮೊದಲು ಎದುರು ಬದುರು ಮೀಟ್ ಆಗಿದ್ದಿಲ್ಲಣ್ಣ?
ರೋಡ್ನಲ್ಲಿ ಅಲ್ಲ, ಕಾಫಿ ಡೇ ಅಲ್ಲಿ, ಮಾಲ್ನಲ್ಲಿ, ಕಾಫಿ ಡೇ.
ಹಾಂ ಹಾಂ ಹಾಂ
ಲೇ ಲೇ ಲೇ, ಅವಳು ನಾನು ನೋಡೇ ಇಲ್ಲ ಕಣೋ.
ಇನ್ನೇನಣ್ಣ ಮತ್ತೆ ನೀನು ಅಚ್ಚನ ಆಯ್ತಾರ ಅವಳು ಹಿಂದಿಂದ ಹೋಗ್ತಾ ಇರೋದು, ಅವಳು ನಿನ್ನ ತಿರುಗಿ ನೋಡದೆ ಇರೋದು, ನೀನು ಯಾರು ಅಂತಾನೆ ಗೊತ್ತಿಲ್ವಲ್ಲಣ್ಣ.
ಹ್ಮ್ ಅಲ್ವಾ?
ಕೇಸರಿ ಬಾತು ಬಾಲ್ನ ಕ್ಯಾಚ್ ಹಿಡಿದು ಫೀಲ್ಡರ್ ಫೀಲ್ಡ್ ಇಂದ ಆಚೆ ಹೋದ್ರು ಔಟಾ ಇಲ್ವಾ ಅಂತ ಡೌಟು. ಯಾಕೆ ಹೇಳು?
ಯಾಕೆ ಅರ್ಥ ಆಗ್ಲಿಲ್ಲ.
ಅಂಪೈರ್ ನೋ ಬಾಲ್ ಕೊಟ್ಬಿಟ್ರೆ. ಆ ನನಗೂ ಅರ್ಥ ಆಗ್ಲಿಲ್ಲ, ಏನೋ ಫ್ಲೋಲ್ ಹೇಳ್ಬಿಟ್ಟೆ ಅಷ್ಟೇ.
ಹ್ಮ್
ಅಣ್ಣ ನಿನ್ನ ಮನ್ಸಲ್ಲಿ ಏನಿದೆಯೋ ಹೋಗಿ ಹೇಳ್ಬಿಡಣ.
ಹೌದಾ?
ಹ್ಮ್ ಅಣ್ಣ ಈ ಸೀನ್ಗೆ ಈ ಬಿಲ್ಡಪ್ ಬೇಕಾ? ಏನ್ ಫೈಟ್ ಹೋಯ್ತಿದ್ಯಣ್ಣ? Be cool cool.
hmm ಹ್ಮ್
ನಾನು ಐಡಿಯಾ ಕೊಡ್ತೀನಿ ಇರು. Darling.
Yes sweetheart,
ಹ್ಮ್ ಹ್ಮ್ ಒಡಿಯಣ್ಣ ಒಡಿಯಣ್ಣ.
ಬೇಡ ಕಣ.
ಡೈಲಾಗ್ ಹೊಡಿ ಅಂದೆ ಅಣ್ಣ.
ಹೌದಾ? ಏ I love you babe.
I too love you.
ನನ್ ಜೊತೆ ಟೂ ಬಿಟ್ಬಿಟ್ಟು ಇಲ್ಲ I love you to ಅಂತೆ. ಹೋಗಿ ಪಾತ್ರೆ ತೊಳೆಯೋಗೆ. ನಮ್ಮ ಬ್ಯಾಕಿಗೆ ಬೆಂಕಿ ಇಟ್ಕೊಳ್ಳೋದು ಅಂದ್ರೆ ಇದೇ ಇರಬೇಕು ಅಣ್ಣ. ಇಲ್ಲಿ ಮಾತ್ರ ಬೇಡಣ್ಣ, ಹೊರಗಡೆ ಟ್ರೈ ಮಾಡೋಣ ಬಾ.
ಬೇಡ ಕಣೋ, ಏ ಬೇಡ ಕಣೋ.
ಬಾರಣ ನೀನು ಬಾ. ನಮ್ಮ ಪಾತ್ರೆಗೆ ಕೈ ಹಾಕಕ್ ಹೋಯ್ತೀಯಣ್ಣ, ಎಲ್ಲಿ ಕಲಿತೀಯಣ್ಣ ಇವೆಲ್ಲ?
ಗ್ಯಾಪ್ಲಿ ಏನಾಯ್ತು?
ಜಂಬಲ ಕಡಿ ಬೊಮ್ಮ. ಓಹೋ
ఓహో, ఏం అయ్యగారు ఇట్లొస్తున్నారు?
ಓ ತೆಲುಗು వాళ్ళ ಅಣ್ಣ.
ಆ
ತೆಲುಗು వాళ్ళు ಕನ್ನಡ ಬರಲ್ಲ, ನಿನ್ನ ಡೈಲಾಗ್ ನೀವು ಪ್ರಾಕ್ಟೀಸ್ ಮಾಡ್ಕೊಬಿಡು.
ಇವಳ ಜೊತೆನಾ?
ಟೇಪ್ ರೆಕಾರ್ಡ್ ಸಿಕ್ಕಿದಾಗ ಸಿ ಡಿ ಹುಡಿಕೊಂಡು ಹೋಗ್ಬಾರ್ದು, ಕ್ಯಾಸೆಟ್ ಹಾಕೊಂಡ್ಬಿಡ್ಬೇಕು.
ఏమో క్యాసెట్ గీసెట్ అన్ని చెప్తున్నారు.
ಹ್ಮ್
ఏ సైడ్ వేస్తారా బి సైడ్ వేస్తారా?
ಯಾವ್ದೋ ಒಂದ್ ಸೈಡ್ ರಾಮ.
వేయండి.
అమ్మాయి ರೆಡಿగా ఉంది ಅಣ್ಣ. ಅದೇನೋ ಅದೋದಿದ್ದೀನಿ ಇದೋದಿದ್ದೀನಿ ಅಂತಿದ್ದಿಲ್ಲ, ಅದೇನು ದಬಾಕ್ತೀಯ ದಬಾಕು.
Is it?
Yeah
Sun, the moon, the rainbow in the sky.
బామ్మాయి
Nothing more beautiful than your eyes. With everything else is a lie. You're the heaven which makes it's worse to die. In so many words, if you don't find a clue, all I'm trying to say is, you're my love.
ಅವಳಗ ಅರ್ಥ ಆಯ್ತು.
ఒక్క నిమిషం పెట్టుకోండి.
Ah, ఏంటి?
Twinkle twinkle little star, how I wonder what you are up above.
Cassette అయిపోయింది పో.
ಆಮೇಲೆ ಬಾ. ಆ ಸೊಪ್ಪುಗಣ ಹೊಟ್ಟೋಗ್ಬಿಟ್ಲಾ?
ಛೇ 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 ಛೇ, ಸಿಕ್ಕಿರೋ ಹಕ್ಕಿನ ಹೆಂಗೋ ಗೊಬ್ಬರ ಹಾಕೊಂಡು ಏಜ್ ಬಾರ್ ಹೋಗಕ್ ಮುಂಚೆನೆ ಹೆಂಗೋ ಅವ್ನು ಅಮ್ಕೊಂಡು ಮದುವೆ ಆಗೋಣ ಅಂತ ನಾನು ಪ್ಲಾನ್ ಮಾಡಿ ಇಷ್ಟು ದೊಡ್ಡ ಸ್ಟಾರ್ ಹೋಟ್ಲಲ್ಲಿ ಅರೇಂಜ್ ಮಾಡ್ಕೊಂಡ್ರೆ ಅವಳು ಇನ್ನೂ ನಾಪತ್ತೆ ಅಲ್ಲೋ.
ಬಾಸ್, ಬೇರೆ ಯಾವನ್ನಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಓಡೋಗ್ಬಿಟ್ಟಿರ್ಬೋದಾ ಬಾಸ್?
ಎಷ್ಟಲ್ಲಿ ಹೇಳಿದ್ದೀನಿ ನಿನ್ಗೆ, ನಿನ್ನ ಅನಿಷ್ಟ ಬಾಯಲ್ಲಿ ಅಪಶಕುನ ನುಡಿಬೇಡ ಅಂತ. ಒಂದ್ಸಲಿ ಹಿಂಗೆ ಹೇಳ್ದೆ, ಲವ್ ಮಾಡ್ತಿದ್ದ ಲಲಿತಾ ಲೈನ್ ಕಟ್ ಮಾಡ್ಕೊಂಡು ಓಡೋಗ್ಬಿಟ್ಲು. ಮತ್ತೊಂದ್ಸಲ ಮತ್ತೆ ಅದನ್ನ ಹೇಳಿದೆ, ಮಕ್ಕಳನ್ನ ಎತ್ಕೊಂಡು ಆರಾಮಾಗಿದ್ದ ನನ್ನ ಹೆಂಡತಿ ಪಕ್ಕದ ಮನೆ ಜೊತೆ ಅವ್ರ ಅಕ್ಕನ ಮನೆಗೆ ಹೋಗ್ಬಿಟ್ಲು. ಅಯ್ಯೋ ನಿನ್ನ ಇದು ನಾಳು ಮಾಡ್ತಾ ಇದ್ಯಾ, ನಿನ್ನ ಮರ್ಡರ್ ಮಾಡ್ದೆ ಬಿಡಲ್ಲ ಕಣಲೆ ರೋಬ.
ಬಾಸ್, ಅವಳು ಬಂದ್ಲು ಬಾಸ್.
ಎಲ್ಲೋ ಹಾ ಎಲ್ಲಿ?
ಅಲ್ಲಿ ಬಾಸ್.
ಅಯ್ಯಯ್ಯೋ ಲೇ, ನನ್ನ ಮಗಂದು ಐಶ್ವರ್ಯ ರೈ ಕತ್ರಿನ ಕೈಫ್ನ ಮಿಕ್ಸ್ ಮಾಡ್ದಂಗಿದೆಯಲ್ಲೋ. ಅಯ್ಯಯ್ಯೋ, ಹೆಂಗಾದ್ರೂ ಮಾಡಿ ಇವತ್ತು ಅಮುಕೊಂಡ್ಬಿಡ್ಬೇಕು. Welcome welcome welcome.
Hi,
Yes, ನಿನಗೋಸ್ಕರ ಎಲ್ಲ ನಾನು ಅರೇಂಜ್ಮೆಂಟ್ ಮಾಡ್ಕೊಂಡು ಕಾಯ್ತಾ ಇದ್ದೀನಿ. Violet, no problem, please welcome, sit down. Thank you.
thank you.
<laughs> It's okay.
Sorry boss.
Yes, okay. What you like to have? Whisky, brandy, gin, beer, vodka?
Rum.
ಅಯ್ಯೇ ರಮ್ಮ, ಅಯ್ಯಯ್ಯೋ, ಅದು ತುಂಬ ಲೋಕಲ್ ಆಗ್ಲಿಲ್ವಾ?
ಹೌದು, ಬಟ್ ತುಂಬಾ ಸ್ಟ್ರಾಂಗು. ಕುದುರೆಗೆಲ್ಲ ಅದೇ ಅಲ್ವಾ ಕುಡ್ಸೋದು?
ಅಯ್ಯಯ್ಯೋ, ಇದ್ಯಾವ್ದು ಅರಬ್ಬಿ ಕುದುರೆ ಕಣೋ, ಹೆಂಗಾರು ಮಾಡಿ ಪಟಾಯಿಸ್ಕೊಂಡ್ಬಿಡ್ಬೇಕು.
Horse boss.
ಎಸ್, ನನಗೆ ವಿಸ್ಕಿ, ಮೇಡಮ್ಗೆ ರಮ್.
ಇಷ್ಟು ದಿನ ಆದ್ರೂ ಯಾಕೆ ನೀವು ಮದುವೆ ಆಗಿಲ್ಲ?
ಫಸ್ಟ್ ಕೆಲಸ ಆಮೇಲೆ ಲವ್ ಅನ್ನೋ ಫಾರ್ಮ್ಯಾಟಲ್ಲಿ ಇದ್ದವ್ ನಾನು. ಆದ್ರೆ ಈಗ ನಮ್ದೇ ಕೆಲಸ, ನಮ್ದೇ ಜನ, ನಮ್ದೇ ಇನ್ಕಮ್. ಸೊ ಈಗ ಲವ್ ಮಾಡಬೇಕು ಅಂತ ಅನಿಸ್ತಾ ಇತ್ತು. ಕರೆಕ್ಟಾಗಿ ನೀವು ಸಿಕ್ಕಿದ್ರಿ. ಸೊ ನೀವು ಅಂದ್ರೆ ಇಲ್ಲೇ ಈಗಲೇ ಅರೇಂಜ್ ಮಾಡ್ಬಿಡ್ತೀನಿ.
ಏನ್ನ?
ರೂಮ್ನ.
ಆ,
ಅಂದ್ರೆ ಮದುವೆ ಸೆಟಪ್ ಮಾಡ್ಬಿಡೋಣ ಅಂತ ಹೇಳ್ತಾವನೆ ರೋಬೋ.
Yes boss.
ಕುದುರೆ ಈಗ ತಾನೇ ಕುದುರಿದೆ, ಅದ್ರ ಬಾಲ ಎತ್ತಿ ನೋಡ್ಬೇಡುವ, ಮುಚ್ಕೊಂಡು ಕೂತ್ಕೊಳ್ಳೋ ಗೂಬೋ.
Robo.
Yes, please have it. Your rum.
thank you.
Yeah, this is my whisky. Okay, cheers.
Cheers.
Yeah, have it.
Excuse me boss.
<laughs>
Okay, no problem, have it boss.
Cheers. <laughs> Sorry. Yes, this is your chicken. This is my chicken. Yes, cheers.
Cheers. <laughs>
<laughs>
Excuse me boss.
ನೀವು ತಿನ್ಬೋದು. Okay boss.
ನಾನು ನೋಡ್ತಾನೆ ಇದ್ದೀನಿ, ಪ್ರತಿ ಸಲ ನೀವ್ ಕುಡಿಯೋಕ್ ಮುಂಚೆ ಅವನ್ ಕುಡಿತಾನೆ, ನೀವ್ ತಿನ್ನೋಕ್ ಮುಂಚೆ ಅವನ್ ತಿಂತಾನೆ.
ನೋಡಿ, ಹೇಳಿ ಕೇಳಿ ನಾವು ಅಂಡರ್ ವರ್ಲ್ಡ್ ಬಿಸ್ನೆಸ್ ಮ್ಯಾನ್ಗಳು. ನಮಗೆ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಹೆಂಗ್ ಬೇಕಾದರೂ ಯಾವ ಥರ ಬೇಕಾದರೂ ಕುರುಪ್ ಹಾಕ್ಬೋದು. ಎಲ್ಲಿ ಬೇಕಾದರೂ ಆಗ್ಬೋದು, ಮನೇಲಿ ಆಗ್ಬೋದು, ರೋಡಲ್ಲಿ ಆಗ್ಬೋದು, ವ್ಯಾನಲ್ಲಿ ಆಗ್ಬೋದು, ರೂಮಲ್ಲಿ ಆಗ್ಬೋದು, ಬೆಡ್ ಮೇಲೆ ಆಗ್ಬೋದು, ಟಾಯ್ಲೆಟಲ್ಲಿ ಆಗ್ಬೋದು, ಬಿಯರಲ್ಲಿ ಆಗ್ಬೋದು, ಫುಡ್ಡಲ್ಲೂ ಕೂಡ ಆಗ್ಬೋದು. Anything can happen. So ಸ್ವಲ್ಪ ಸೇಫ್ಟಿ ನೋಡ್ತಾ ಇದ್ದೀನಿ ಅಷ್ಟೇ. It's okay. ನಮ್ಮ ಮ್ಯಾಟ್ರಿಗೆ ಬರೋಣ.
ಯಾವ ವಿಷಯ
ಕಳ್ಳಿ ನಮ್ಮ ಲವ್ ಮ್ಯಾಟರ್
ಹೇಳಿದ್ರೆ ಮಾತ್ರ ಲವ್ವಾ?
ಅಂದ್ರೆ you love ಮೀಯಾ?
ಹ್ಮ್.
ಅಲೇ ಅಯ್ಯೋ, ನನ್ನ ಜನ್ಮ ಸಾರ್ಥಕ ಆಗೋಯ್ತು. ಲೇ ರೋಬ, ಸರಿ ಆ ಕಡೆಗೆ. ಆ ಇದು ಖುಷಿಲಿ, please give me only one love kiss.
Excuse me boss, one minute.
ಲೇ ಪ್ರೇಮ ಲೋಕ ತರ ಕಟ್ಟಿದ್ ನನ್ ಲವ್ನ ಬಾಂಬೆ ವಿಲನ್ ತರ ಬಂದು ಹಾಳು ಮಾಡ್ಬಿಟ್ಟಲ್ಲ ಪಾಪಿ.
Mummy, ಯಾಕೆ ಬಾಸ್, ನಾನೇನು ಮಾಡಿದೆ?
ಆ ಮಾಡೋದೆಲ್ಲ ಮಾಡ್ಬಿಟ್ಟು ಏನ್ ಮಾಡ್ದೆ ಅಂತ ಕೇಳ್ತೀಯನೋ? ನನ್ನ ಹುಡುಗಿಗೆ ನೀನ್ ಹೆಂಗೋ ಕಿಸ್ ಮಾಡ್ಬೋದು?
ಬಾಸ್, it's my duty.
ಆ
ನೀವೇನು ಹೇಳಿದ್ರಿ? ಯಾವುದೇ ವಸ್ತುನೋ ನೀವು ಟೇಸ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಟೇಸ್ಟ್ ಮಾಡಬೇಕು ಅಂತ ಹೇಳಿದ್ರಲ್ಲ. I have done my duty. It is very tasty. You can carry on.
ನನ್ನ ಮಗಳೇ, ಅಂದ್ರೆ ನಾನು ಮದುವೆ ಮಾಡ್ಕೊಂಡು ಫಸ್ಟ್ ನೈಟ್ ಅಲ್ಲಿ ಇದ್ರು ಅಲ್ಲೂ ಬಂದು ನೀನ್ ಟೇಸ್ಟ್ ಮಾಡ್ತೀಯನೋ?
Of course.
ನನ್ನ ಮಗನೇ ರೋಬ, ಫಸ್ಟ್ ಮಾಡ್ರು ನೀನ್ ಕಣ
Mummy mummy mummy.
ನನ್ನ ಕೈ ಸಿಕ್ಕು ನನ್ನ ಮಗನೇ. I am very sorry my sweetheart. ಏನೋ
Boss, ಯಾಕಿಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದೀರಾ?
ಲೇ ಲೇ ಲೇ, ಕ್ಯಾಚು ಕಣ ಕ್ಯಾಚು. ಅಲ್ಲಿ ನೋಡು, ಮುಂದೆ ಹೋಗ್ತಾರೋ ಬಸ್ಸಲ್ಲಿ ನನ್ನ ಡೌ ಹೋಗ್ತಾವಳೆ ಕಣೋ. ಅವಳು ಹೆಂಗಾರು ಮಾಡಿ ಕ್ಯಾಚ್ ಹಾಕಿ ಅಮುಕಂಬಿಡ್ಬೇಕು. ಅದಕ್ಕೆ ಕಣೋ ಈ ಗಾಡಿನ ಈ ಸ್ಪೀಡಾಗಿ ಓಡಿಸ್ತಾ ಇದ್ದೀನಿ. ಕಮಾನ್ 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 ಕಮಾನ್, ಸಿಕ್ಬಿಟ್ಲು. ಯಾ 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 ಯಾ. ಹಲೋ, ಏನ್ ಮತ್ತೆ ಸಿಗ್ಲೇ ಇಲ್ಲ?
ಹಾಯ್, ನೀನ್ ಕರೀಲೇ ಇಲ್ಲ,
ನೀವೇ ಫೋನ್ ನಂಬರ್ ಕೊಡ್ಲೇ ಇಲ್ಲ.
ನೀನ್ ಕೇಳಲೇ ಇಲ್ಲ.
I am very very sorry. ಗೂಬೆ ನನ್ನ ಮಗನೆಲ್ಲ ರೋಬೋ ನಾವತ್ತೇ ಹೇಳ್ದೆ ಅಲ್ವೇನೋ, ನಂಬರ್ ತಗೋಬೇಕು ನಂಬರ್ ಕೊಡ್ಬೇಕು ಅಂತ ಕೇಳ್ದೇನೋ. Okay, take my lovely sweet kiss. ನನ್ನ ಕಿಸ್ನ ಸೇಫ್ಟಿ ಲಾಕರ್ ಹಾಕಿ ಮುಚ್ಕೊಂಡ್ಬಿಟ್ಲಲ್ಲೋ.
ಅಯ್ಯೋ, ನನ್ ಪರ್ಸ್! ಕಳ್ಳ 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 ಕಳ್ಳ!
ಏನು ಇದು, ನಾವು ಬರೀ ಫಾಲೋ ಮಾಡಿದ್ದಲ್ವೇನೋ, ಕಳ್ಳ ಕಳ್ಳ ಅಂತ ಬಡ್ಕೋತಾವ್ರೆ.
ಇವನೇ ಇವನೇ, ಹಿಡ್ಕೊಳ್ಳಿ.
ಎಲ್ಲಿ ಕಳ್ಳ ಕಳ್ಳ, ಎಲ್ಲಿ ಕಳ್ಳ, ಎಲ್ಲಿ ಕಳ್ಳ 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 ಕಳ್ಳ?
ಓ, ಮೊದ್ಲು ಕಳ್ಳನ್ ಹಿಡ್ಕೊಳ್ಳಿ, ಆಮೇಲೆ ನಾನು.
ಓಕೆ, ಆ ಕಳ್ಳನ್ನ ನಾನು ಹಿಡ್ದೇ ಹಿಡಿತೀನಿ. ಅಯ್ಯೋ, ಸ್ವಲ್ಪ ಜೋರಾಗಿ ಓಡ್ ಬಂದ್ರಣ ಬಂದ್ರಣ ಬಂದ್ರಣ.
ಓಡ್ಬೇಡ್ವಲ್ಲ. ಆ ಆ ಅಮ್ಮ, ಎದೆ ಗುಂಡಿಗೆಲ್ಲ ನಿಂತೋಗಿತ್ತಲ್ಲಪ್ಪ. ಓಡ ಓಡಲೇ, ಓಡಿ ನದಿಯಲ್ಲಿ ಬುದ ಬಿಡ. ಅಯ್ಯೋ ಕೋತಿ ನನ್ನ ಮಗನೇ, ನನ್ನ ಲವ್ವರು ಪರ್ಸೆ ಬೇಕಿತ್ತೇನೋ ನಿನಗೆ ಹೊಡಿಯೋದಕ್ಕೆ. ಒಬ್ಬ ಡಾನ್ನ ಒಬ್ಬ ಡಾನ್ನ ಎರಡು ಕಿಲೋಮೀಟ್ರು ಎರಡು ಕಿಲೋಮೀಟರ್ ಓಡಿಸ್ತೇನೋ ಕಳ್ಳ ನನ್ನ ಮಗನೇ. ಬನ್ರಿ ಇಲ್ಲಿ, ಬನ್ರಿ, ಹಿಡ್ಕೊಳ್ರಿ ನನ್ನ ಮಗನ, ಹೊಡೀರಿ, ಹೊಡೆದು ಸಾಯಿಸ್ರಿ ಕಳ್ಳ ನನ್ನ ಮಗನ, ಹಿಡ್ಕೊಳ್ರಿ. ಏ ಆ ಕಳ್ಳನ ಮಗನ ಹಿಡ್ಕೊಂಡು ಹೊಡೀರ ಅಂದ್ರೆ ನನ್ನನ್ನ ಯಾಕೆ ಹಿಡ್ಕೊಂಡು ಹೊಡಿತಾ ಇದ್ದೀರಾ? ಏನ್ರೋ ಸಮಾಚಾರ?
ಸಮಾಚಾರ ತುಂಬಾ ಸಿಂಪಲ್ ಗುರು, ನಾವೆಲ್ಲ ಒಂದೇ ಗ್ಯಾಂಗು.
ಹಾ ಒಂದೇ ಗ್ಯಾಂಗ.
ಒಬ್ಬ ಕಳ್ತನ ಮಾಡ್ತಾನೆ,
ಹಾ
ಉಳಿದವರು ಹಿಡಿಯಂಗೆ ಡ್ರಾಮಾ ಮಾಡ್ತೀವಿ.
ಅಪ್ಪಿ ತಪ್ಪಿ ನಿಂತರ ಯಾರಾದ್ರೂ ಬಂದ್ರೆ ಹಾಕೊಂಡ್ ಗುಂಪು.
ಅಯ್ಯಯ್ಯೋ, ಬಂದ್ರೆ ಅಯ್ಯೋ ಅಯ್ಯೋ.
ಹಾಂ, ಇದೆ ತಗೋ.
ಹಾ ಸರ್, ಚೇಂಜು.
ನಾವು ನೋಟಿನ ಜನ, ಚಿಲ್ಲರೆ ಗಿಲ್ಲರೆ ಎಲ್ಲ ಇಸ್ಕೊಳ್ಳಲ್ಲ, ನೀನೇ ಇಟ್ಕೋ.
ಯೋ, ಇನ್ನ ಇಪ್ಪತ್ತು ರೂಪಾಯಿ ನೀನೇ ಕೊಡ್ಬೇಕು.
ಹಾಂ, ನಾನೇ ಕೊಡ್ಬೇಕಾ?
ಹಾ,
ಹ್ಞೂ, ತಗೋ.
ಒಳ್ಳೆ ಗಮಾರ.
ಲೇ ಅಳತೆ ಬರ್ಕೊಳ್ಳೋ. ಇಪ್ಪತ್ತೆರಡು, ಮೂವತ್ತೆರಡು, ಮೂವತ್ ಆ ಚಿಕ್ಕಪ್ಪ.
ಲೇ ವಾಸು. ಹಾಂ, ನಾನೇ ಕಣ. ಯಾಕೆ ಲೋಕಾಯುಕ್ತಾರ್ ನೋಡ್ದಂಗೆ ಕಿರ್ಚ್ಕೋತಾ ಇದೀಯಾ? ರೈಡ್ ಮಾಡ್ದೆ ಅನ್ನಿಸ್ತಾ?
ಆ ರೈಡ್ ಮಾಡುವಂಥದ್ದು ಏನು ನಡೆದಿಲ್ಲ ಬಿಡಿ. ಅದು ಸರಿ, ಫೋನ್ ಮಾಡಿದ್ರೆ ನಾನೇ ಸ್ಟೇಷನ್ ಹತ್ರ ಬಂದ್ಬಿಡ್ತಿದ್ನಲ್ಲ.
ಪರವಾಗಿಲ್ಲ ಬಿಡೋ.
ಮತ್ತೆ ಚಿಕ್ಕಪ್ಪ?
ಏನೂ ಇಲ್ಲ ಕಣ, ತುಂಬ ದಿವಸದಿಂದ ನಿಮ್ಮ ಚಿಕ್ಕಮ್ಮನಿಗೆ ಕಾರಲ್ಲಿ ಓಡಾಡೋ ಆಸೆ ಇತ್ತು. ಅವಳಿಗೂ ಕಾಡ್ಗೋಗೋ ವಯಸ್ಸು ಬಂತು, ಅದಕ್ಕೆ ಒಂದು ಕಾರ್ ತಗೊಂಡು ಅವಳನ್ನು ಮೆರೆಸೋಣ ಅಂತ ಇಲ್ಲಿಗೆ ಬಂದೆ.
ಏ ಅದಕ್ಕೆ ಯಾಕೆ ಇಲ್ಲಿಗೆ ಬರಕ್ ಹೋದ್ರಿ? ಮೈಸೂರಲ್ಲೇ ಶೋರೂಮ್ ಇತ್ತಲ್ಲ, ಲೋನ್ ಹಾಕ್ಸಿದ್ರೆ ಮನೆ ಮುಂದೆ ಕಾರ್ ತಂದು ನಿಲ್ಸೋರು, ಇನ್ಸ್ಟಾಲ್ಮೆಂಟ್ ಕಟ್ಕೊಂಡು ಹೋಗಿದ್ರೆ ಮ್ಯಾಟ್ರೆ ಕ್ಲೋಸ್.
ನೋಡ, ಹೊಸ ನಿಕ್ಕರ್ ತಗೊಂಡ್ರು ನೀರ್ಗೆ ಹಾಕ್ದೆ ಹಾಕೊಳ್ಳೋನಲ್ಲ ನಾನು. ಅಂಥದ್ರಲ್ಲಿ ಓಡಿಸ್ದೇ ಇರೋ ಕಾರ್ ತೊಗೊಂಡ್ಬಿಡ್ತೀನಾ? ಆಯ್,
ಇವ್ರಿಗೆಲ್ಲ ಅದ ಹೆಂಗ್ ಮದ್ವೆ ಆಯ್ತು?
ಸೆಕೆಂಡ್ ಹ್ಯಾಂಡ್ ಕಾರ್ ಆದರೂ ಸರಿ, ನಾನು ಪೂರ್ತಿ ದುಡ್ಡು ಕೊಟ್ಟೆ ಕಾರ್ ಹತ್ತೋದು. ಏ ವಾಸು, ನಿಮ್ಮ ಚಿಕ್ಕಮ್ಮನಿಗೆ ಕಾರ್ ತಗೋಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು.
ಹಾಂ <laughs>
ನೀನೇ ಓಡಾಡಿ ಕಾರ್ ಕೊಡಿಸಿದ್ಯಾ ಅಂತ ಗೊತ್ತಾದ್ರೆ ತುಂಬ ಖುಷಿ ಪಡ್ತಾಳೆ.
ಏನ್ ಚಿಕ್ಕಪ್ಪ ನೀವು, ನಿಮಗೋಸ್ಕರ ಅಷ್ಟು ಮಾಡೋಕ್ಕಾಗಲ್ವಾ? ನಡ್ರಿ,
ಏನು ಇದು, ನಾನು ಮೊದಲನೇ ಸರಿ ಕಾರ್ ತಗೋತಾ ಇರೋದು, ಸ್ಮಶಾನಕ್ಕೆ ಕರ್ಕೊಂಡ್ ಬರ್ತಾ ಇದೆಯಲ್ಲ.
ವಿಷಯ ಇರೋದು ಇಲ್ಲೇ ಚಿಕ್ಕಪ್ಪ.
ನಾ ಬರಲ್ಲ, ನೀವು ಹೋಗು.
ಆ ಹಂಗಾರೆ ನೀವು ಇಲ್ಲೇ ಇರಿ, ನಾನು ಹೋಗ್ಬಿಟ್ಟು ಬರ್ತೀನಿ.
ಹ್ಞೂ, ಈ ಎಳೆ ನಿಂಬೆಗಳನ್ನ ನಂಬ್ಕೊಂಡ್ರೆ ಇದೊಂದು ಹಣೆ ಬರ.
ಸರ್, ಬೆಲ್ಟ್ ಕುಮಾರ್ ಅಂದರೆ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಬೇಕಾಗಿತ್ತು.
ನಾನೇ ಹೇಳಿ. ಹಾ, ಕಾರ? ಏ, ಇಲ್ಲಿ ಕಾರ್ದ ಪುಡಿ ಸಿಗುತ್ತೆ ರೀ, ಕಾರ್ ಸಿಗಲ್ಲ.
ಏಪ್ರಿಲಲ್ಲಿ ಮಂಗಳೂರವ್ರಿಗೊಂದು ಕಾರ್ ಕೊಡ್ಸಿದ್ರಲ್ಲ ಸರ್, ಆಗ ಅವ್ರ ಜೊತೆ ನಾನು ಇದ್ದೆ.
ಹಾ, ನೀವಿರೋದು?
ಬೆಂಗಳೂರು ಸರ್.
ಹಾಂ,
ಡೈರೆಕ್ಟಾಗಿ ಡೀಲ್ ಮಾಡಬಾರ್ದು ಅಂತ ಹಂಗಂದೆ. ಟ್ರೇಡ್ ಸೀಕ್ರೆಟ್ ಅಲ್ವೇನ್ರಿ? ಸಾರ್ ಯಾರೋ ಗೊತ್ತಾಗ್ಲಿಲ್ಲ.
ಅವರು ನಮ್ಮ ಚಿಕ್ಕಪ್ಪ, ಅವ್ರಿಗೆ ಕಾರ್ ಬೇಕಾಗಿರೋದು, ಇಲ್ಲೇ ನಂಜನಗೂಡಲ್ಲಿರೋದು.
ಹಾಂ ನಮಸ್ಕಾರ. ಹಾ ನಂಜನಗೂಡ ಇಲ್ಲೇ ಪಕ್ಕದೂರು.
ಹ್ಞೂ ಸಾರ್, ಪಾಪ ಸರ್, ಕಾರ್ನೇ ತೇರ್ ಥರ ಫೀಲ್ ಮಾಡ್ಕೊಂಡಿದ್ದಾರೆ.
ಆಗಲ್ಲ ಬಿಡಿ. ಏ
ಈ ವ್ಯಾಪಾರ ನೀವು ಮಾಡ್ಕೊಡ್ಲೇಬೇಕು ಸರ್.
ಆಗಲ್ಲ ರೀ.
ನಿಮ್ ಬೆಲ್ಟ್ ಮೇಲೆ ಆಣೆ ಸರ್, ಏನಾರು ಪ್ರಾಬ್ಲಮ್ ಆದ್ರೆ ನಾನು ನೋಡ್ಕೋತೀನಿ ಸರ್.
ಏ ಏ ಬಿಡು ಬಿಡು. ಏನು ಮಾಡೋದು, ಹಳೆ ಕಸ್ಟಮರ್ ಬಿಡೋಕ್ಕಾಗಲ್ಲ.
ಹ್ಞೂ ಸರ್, ಒಂದರಿಂದ ಒಂದು ಕಾಲು ರೂಪಾಯಿ ಸರ್.
ಎಷ್ಟರೊಳಗಿರಲಿ? ಒಂದು ರೂಪಾಯಿಂದ ಒಂದು ಕಾಲು.
ಹಾಂ
ಹ್ಞೂ ಒಂದು ನಿಮಿಷ ಬಂದೆ.
ಆಯ್ತು ಸರ್. ಯಾ ಆ ಲಕ್ಕಿ ಬಾಯ್ ಚಿಕ್ಕಪ್ಪ.
ಏ ಬೇಡ.
ಓಕೆ.
ಏ ವಾಸು, ನಮ್ಮ ಅಣ್ಣ ನಿನ್ನನ್ನು ಮುಟ್ಟಾಳ ಅನ್ನೋದ್ರಲ್ಲಿ ಏನೂ ತಪ್ಪಿಲ್ಲ.
ಯಾಕೆ ಚಿಕ್ಕಪ್ಪ?
ಇನ್ನೇನ ಮತ್ತೆ, ಅಲ್ಲಲ್ಲೇ ಕಾರ್ ತಗೋಬೇಕಾದ್ರೆ ಒಂದ ಡೀಲರ್ ಹತ್ರ ಹೋಗ್ಬೇಕು, ಇಲ್ಲ ಮೆಕ್ಯಾನಿಕ್ ಹತ್ರ ಹೋಗ್ಬೇಕು.
ಹಾಂ ಹಾಂ
ನೀನೇನು ಆ ಸ್ಮಶಾನ ಫ್ಲೋರ್ ಮಿಲ್ ಅಂತ ನನ್ನನ್ನು ಎಲ್ಲೆಲ್ಲೋ ಅಲಿಸ್ತಿದೆಯಲ್ಲೇ. ಅವ್ನು ನೋಡಿದ್ರೆ ಸಮಸ್ಯೆ ಬರುತ್ತೆ ಅಂತಾನೆ, ನೀನ್ ನೋಡಿದ್ರೆ ಏನೂ ಬರಲ್ಲ ಅಂತ ನನಗೆ ತಲೆ.
ಹಳೆ ಕಾರು, ಹೊಸ ಪಾರ್ಟಿ, ಒಂದು ಕಾಲು, ಹೊಯ್ ಹೊಯ್. ಹೋಟ್ಲು ಮನೆ ಹತ್ರ ಬಂದ್ಬಿಡಿ.
ಹೋಟ್ಲ ಮನೇನ?
ಏ ಹೋಟ್ಲ್ ಹೆಸ್ರೇ ಮನೆ ರೀ.
ಹಾಂ
ಹಾಂ, ನಾನು ನನ್ನ ಪಾರ್ಟ್ನರ್ ಕರ್ಕೊಂಬತ್ತೀನಿ. ಸೂಪರ್ ಕಾರ್ನೇ ಮುಗ್ಸೋಣ.
ಹಾಂ
ಹಾಂ,
ಹಾ
ನೋಡಿದ್ರಲ್ಲ.
ಹಾ ನೋಡ್ದೆ ನೋಡ್ದೆ,
ಹಳೆ ಕಾರು, ಹೊಸ ಪಾರ್ಟಿ, ಒಂದು ಕಾಲು, ಹೊಯ್ ಹೊಯ್.
ಚಪ್ಲಿನೇ ಹಾಕ್ದೆ ಈಲ್ಡ್ ಹಾಕ್ದೊಂಥರ ನಡೀತಾವನೆ. ಹಿಂದ್ಗಡೆಯಿಂದ ನೋಡಿದ್ರೆ ಒಳ್ಳೆ ಬೂತ್ ತರ ಕಾಣ್ತಾ ಇದ್ದಾನೆ. ಅವನ್ ನಂಬಿ ನೀನು, ನಿನ್ ನಂಬಿ ನಾನು, ನನ್ ನಂಬಿ ನಿನ್ ಚಿಕ್ಕಮ್ಮ. ಏ ಉದಾರ ಆಗಕ್ಕಿಲ್ಲ ಕಣ್ಲ. ಇವನೇ ಹಿಂಗೆ, ಇವನಿಗೊಬ್ಬ ಪಾರ್ಟ್ನರು, ಅವನಿನ್ನೆಂಗೋ.